ಗೆಳೆಯರೇ ನಮಸ್ಕಾರ. ನಿಸರ್ಗದ ಸಮಯ ಮತ್ತು ನಿನ್ನ ಗಡಿಯಾರದ ಸಮಯ ಎರಡೂ ಒಂದೇ ಅಲ್ಲ. ನೀನು ಏನೋ ಒಂದು ಆಗ್ಬೇಕಂತ ಅಂದ್ಕೊಂಡಿರ್ತಿ, ಬಟ್ ಆಗುವುದಿಲ್ಲ. ಅದು ಆಗಬೇಕಾಗಿತ್ತಂದ್ರೆ ನಿಸರ್ಗದ ಸಮಯ ಕೂಡಿ ಬರಬೇಕು. ಸೊ ಹಾಗಾಗಿ ಬುದ್ಧ ಒಂದು ಕಡೆ ಹೇಳ್ತಾರೆ, ಜಗತ್ತಿನ ಅತಿ ದೊಡ್ಡ ಪ್ರಾರ್ಥನೆ ಅಂದ್ರೆ ತಾಳ್ಮೆ. ಯಾರಲ್ಲಿ ತಾಳ್ಮೆ ಇರ್ತೈತಿ ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗೆಲ್ತಕ್ಕಂಥ ಅವಕಾಶ ಜಾಸ್ತಿ ಇರ್ತೈತಿ. ಈ ಸ್ಪರ್ಧಾತ್ಮಕ ಪರೀಕ್ಷೆ ನಿಮ್ಮ ಯಾವ ಒಂದು ದೊಡ್ಡ ಗುಣವನ್ನು ಪರೀಕ್ಷೆ ಮಾಡ್ತೈತಿಪ್ಪ ಅಂತಂದ್ರೆ ನಿಮ್ಮ ತಾಳ್ಮೆ ಮತ್ತು ಸಹನೆಯನ್ನು ಪರೀಕ್ಷೆ ಮಾಡ್ತೈತಿ. ಅದಕ್ಕೆ ತಾವೆಲ್ಲರೂ ಕೂಡ ತಾಳ್ಮೆಯಿಂದ ಅಧ್ಯಯನ ಮಾಡಿದ್ರೆ ಇಂಥ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆಯುವುದು ನಿಶ್ಚಿತ. ಈಗ H S T R, G P S T R ಮತ್ತು ಟಿ ಇ ಟಿಗೆ ಸಂಬಂಧಪಟ್ಟಂಗೆ ಯಾವೆಲ್ಲ ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನು ನೀವು ಭಾಳ ಜನ ನನಗೆ ಕೇಳ್ತಿರ್ತೀರಿ. ಆ G P S T R ಮತ್ತು ಎಚ್ ಎಸ್ ಟಿ ಆರ್ ಮತ್ತು ಟಿ ಇ ಟಿಗೆ ಸಂಬಂಧಪಟ್ಟಂಗೆ ಯಾವೆಲ್ಲ ಪುಸ್ತಕಗಳನ್ನು ನಾನು ಓದಬೇಕು ಅನ್ನೋದನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಈಗಾಗಲೇ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಯಾರು ಅವುಗಳನ್ನು ನೋಡಿಲ್ಲ, ನನ್ನ ಯೂಟ್ಯೂಬ್ ಪ್ಲೇಲಿಸ್ಟ್ನಾಗ ಹೋಗಿ ಆ ಎಚ್ ಎಸ್ ಟಿ ಆರ್ ಮತ್ತು G P S T R ಸಂಬಂಧಪಟ್ಟಂಗೆ ಮತ್ತು ಟಿ ಇ ಟಿಗೆ ಸಂಬಂಧಪಟ್ಟಂಗೆ ಯಾವೆಲ್ಲ ಲೇಖಕರ ಪುಸ್ತಕಗಳನ್ನು ಓದಬೇಕು ಮತ್ತು ಈ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋದನ್ನು ತಾವು ನೋಡಬೇಕು. ಇನ್ನು ಜಿ ಪಿ ಎಸ್ ಟಿ ಆರಿಗೆ ಸಂಬಂಧಪಟ್ಟಂಗೆ ವಿವರಣಾತ್ಮಕ ಪತ್ರಿಕೆಗೆ ಡಿ ಎಸ್ ಇ ಆರ್ T ಅವರು ಬಿಟ್ಟಿರ್ತಕ್ಕಂಥ ಎಲ್ ಬಿ ಎ ಕ್ವಶನ್ ಬ್ಯಾಂಕ್ಗಳನ್ನು ನಾವು ಉಪಯೋಗ ಮಾಡಿಕೊಂಡು ಹೆಚ್ಚಿನ ಅಂಕಗಳನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರ ಲಿಂಕ್ ಇಲ್ಲಿ ಮೇಲ್ಗಡೆ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ವಿಡಿಯೋ ನೋಡ್ಬೋದು. ಇನ್ನು ಇವತ್ತಿನ ಒಂದು ಹೊಸ ವಿಷಯ ಏನಪ್ಪ ಅಂತಂದ್ರೆ H S T R, G P S T R ಮತ್ತು ಟಿ ಇ ಟಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಬಹುತೇಕ ಬಹು ಆಯ್ಕೆ ಮಾದರಿಯ ಪ್ರಶ್ನೆ ಪತ್ರಿಕೆಗಳು ಇರ್ತವೆ, ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಗೌರ್ಮೆಂಟ್ದವರು ಎಂಟನೇ ತರಗತಿಗೆ ಮತ್ತು ಹತ್ತನೇ ತರಗತಿಗೆ ಎನ್ ಟಿ ಎಸ್ ಸಿ ಮತ್ತು ಎನ್ ಎಮ್ ಎಮ್ ಎಸ್ ಅಂತ ಒಂದು ಸ್ಕಾಲರ್ಶಿಪ್ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಾರೆ. ಈಗ ಎನ್ ಟಿ ಎಸ್ ಸಿ ಪರೀಕ್ಷೆಯನ್ನು ಮಾಡ್ತಾ ಇಲ್ಲ, ಎನ್ ಎಮ್ ಎಮ್ ಎಸ್ ಪರೀಕ್ಷೆಯನ್ನು ಕಂಟಿನ್ಯೂ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ತಾವೆಲ್ಲ ಗಮನಿಸಿರ್ಬೋದು, ಒಂದು ಬದಿಗೆ ಎನ್ ಎಮ್ ಎಮ್ ಎಸ್ ಮತ್ತು ಎನ್ ಟಿ ಎಸ್ ಸಿಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಇಡ್ರಿ, ಇನ್ನೊಂದು ಬದಿಗೆ G P S T R ಮತ್ತು ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳನ್ನು ಇಡ್ರಿ. ಎರಡನ್ನ ಕಂಪೇರ್ ಮಾಡಿ ನೋಡಿದಾಕರ ಪ್ರಶ್ನೆಗಳ ಸ್ವರೂಪ, ಅದರ ಪ್ಯಾಟರ್ನ್ ಏನದವಪ್ಪ ಅಂತಂದ್ರೆ ಸೇಮ್ ಅದಾವ. ಕೆಲವೊಂದು ಸಂದರ್ಭದೊಳಗೆ ಏನಾಗ್ಯಾವಪ್ಪ ಅಂತಂದ್ರೆ ಎನ್ ಟಿ ಎಸ್ ಸಿ ಮತ್ತು ಎನ್ ಎಮ್ ಎಮ್ ಎಸ್ ಅಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳೇ ವಿತ್ ಆಪ್ಷನ್ ಸಮೇತ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳೇ ಈ G P S T R ಮತ್ತು ಟಿ ಇ ಟಿಗೆ ಕಾಪಿ ಪೇಸ್ಟ್ ಆಗಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಅದಾವೆ, ಕೆಲವೊಂದು ಪ್ರಶ್ನೆಗಳು ಮಾತ್ರ.
ಅದಕ್ಕೆ ಅಭ್ಯರ್ಥಿಗಳು ನೀವೇನು ಮಾಡಬೇಕಾಗಿತ್ತು ಅಂತಂದ್ರೆ, ಈ N M M S ಮತ್ತು N T S C ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು, ಆ ಕ್ವಶನ್ ಬ್ಯಾಂಕ್ಗಳನ್ನು ತಾವು ರೆಫರ್ ಮಾಡಬೇಕು. ಅಲ್ಲಿ ಆನ್ಸರ್ ಸಮೇತ ಅವರು D S C R T ವೆಬ್ಸೈಟ್ನೊಳಗೆ ಅವರು ಬಿಟ್ಟಿದ್ದಾರೆ. ಎಲ್ಲ ಪ್ರಶ್ನೆ ಪತ್ರಿಕೆ, ಹಳೆಯ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗ್ತಾವೆ. ಒಂದು ಬದಿಗಿಟ್ಟು ಎಲ್ಲ ಟೆಕ್ಸ್ಟ್ ಬುಕ್ಗಳನ್ನು ಮುಗಿಸ್ರಿ. ಆನಂತರ ಈ M C Q based questions ಬ್ಯಾಂಕ್ಗಳನ್ನು ಒಂದು ಒಂದು ಕಡೆಯಿಂದ ನೀವು ಬಿಡಿಸ್ತಾ ಬಂದ್ರಪ್ಪ ಅಂತಂದ್ರೆ ಆ ಟೆಕ್ಸ್ಟ್ ಬುಕ್ಗಳಲ್ಲಿರ್ತಕ್ಕಂಥ ಕಾನ್ಸೆಪ್ಟು ಕೂಡ ನಿಮ್ಗೆ ಅರ್ಥ ಆಕೈತಿ. ಆನಂತರ ಪ್ರಶ್ನೆಗಳು ಯಾವ ಟೈಪ್ ಬರ್ತವೆ, ಆ ಒಂದು ಪ್ರಶ್ನೆಗಳಿಗೆ ನಾ ಯಾವ ರೀತಿ ಆನ್ಸರ್ ಮಾಡಬೇಕು ಅನ್ನೋ ಸ್ಕಿಲ್ ನಿಮ್ಮ ಹತ್ರ ಬೆಳಿತೈತಿ. ಅದಕ್ಕೆ ತಾವೆಲ್ಲರೂ ಕೂಡ N M M S ಮತ್ತು N T S ಸಿಯಲ್ಲಿ ಕೇಳಿರ್ತಕ್ಕಂಥ ನಿಮ್ಮ ನಿಮ್ಮ ಸಬ್ಜೆಕ್ಟ್ ವೈಸ್ ಕ್ವಶನ್ ಪೇಪರ್ಗಳನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಆ ಕ್ವಶನ್ ಬ್ಯಾಂಕ್ಗಳನ್ನು ಬಿಡಿಸ್ಬೇಕು. ನೀವು ಆ N M M S ಮತ್ತು N T S ಸಿಯ ಕ್ವಶನ್ ಬ್ಯಾಂಕ್ಗಳನ್ನು ಯಾವ ರೀತಿ ತೆಗೆದುಕೊಳ್ಬೇಕಾಗಿತ್ತು ಅಂತಂದ್ರೆ, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಲಿಂಕನ್ನು ನಿಮಗೆ ಕೊಡ್ತೀನಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಆ ಎಲ್ಲ ಕ್ವಶನ್ಸ್ಗಳನ್ನ ನೀವು ಬಿಡಿಸ್ತಾ ಬಂದ್ರಪ್ಪ ಅಂತಂದ್ರೆ ನಿಮಗೆ ಕಾನ್ಫಿಡೆನ್ಸ್ ಹೆಚ್ಚಾಕೈತಿ. ನಿಮ್ಗೆ ಅಷ್ಟು ವಿಶ್ವಾಸ ಬರಲಿಲ್ಲಪ್ಪ ಅಂತಂದ್ರೆ ಆ ಕ್ವಶನ್ ಬ್ಯಾಂಕ್ಗಳನ್ನು ನೋಡ್ಕೊರಿ ಮತ್ತು G P S T R ಮತ್ತು ಟಿ ಇ ಟಿಯ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಕಡೆ ನೋಡ್ಕೊರಿ, ಎರಡನ್ನ ಕಂಪೇರ್ ಮಾಡಿರಿ. ಕ್ವಶನ್ ಪ್ಯಾಟರ್ನ್ ಏನದವಪ್ಪ ಅಂತಂದ್ರೆ ಸೇಮ್ ಐತಿ. ಅದಕ್ಕೆ ನಿಮ್ಮ ಪರೀಕ್ಷೆಗೆ ಇದು ತುಂಬ ಸಹಾಯಕಾರಿ ಆಕೈತಿ. ದಯವಿಟ್ಟು ಅಭ್ಯರ್ಥಿಗಳು ಇದರ ಕಡೆ ಗಮನ ಕೊಟ್ಟು ಇವುಗಳನ್ನು ಕೂಡ ರೆಫರ್ ಮಾಡಿರಿ ಅಂತ ನಾನು ನಿಮಗೆ ಸಲಹೆಯನ್ನು ಮಾಡ್ತೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಅನಂತರ ನಮ್ಮ ವಿಡಿಯೋಗಳನ್ನು ಬೇರೆಯವರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಜ್ಞಾನ ಬಚ್ಚಿಟ್ರೆ ಕೊಳಿತೈತಿ, ಬಿಚ್ಚಿಟ್ರೆ ಹೊಳಿತೈತಿ. ನಮಸ್ಕಾರ.